ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ರಾಯಚೂರು ಜಿಲ್ಲಾ ಸಮಿತಿಯ ಕಡೆಯಿಂದ ಈ ಒಂದು ಪತ್ರಿಕಾಗೋಷ್ಠಿ ಕರೆಯುವಂಥ ಉದ್ದೇಶ, 1994ರಲ್ಲಿ ಅಲ್ಪಸಂಖ್ಯಾತ ಸಮುದಾಯಕ್ಕೆ, ವಿಶೇಷವಾಗಿ ಮುಸ್ಲಿಂ ಸಮುದಾಯಕ್ಕೆ 4% ಮೀಸಲಾತಿಯನ್ನು ಅಂದಿನ ದೇವೇಗೌಡರ ಸರ್ಕಾರ ನೀಡಿತ್ತು. ಆದರೆ ಈಚೆಗೆ ಕಳೆದ ವರ್ಷ ಬೊಮ್ಮಾಯಿ ಸರ್ಕಾರ ಈ ಒಂದು 4% ಮೀಸಲಾತಿಯನ್ನು ಲಿಂಗಾಯತರಿಗೆ 2% ಮತ್ತು ಒಕ್ಕಲಿಗರಿಗೆ 2% ಅವರಿಗೆ ಹಸ್ತಾಂತರಿಸುವುದರ ಮೂಲಕ ಅಲ್ಪಸಂಖ್ಯಾತರಲ್ಲಿ, ವಿಶೇಷವಾಗಿ ಮುಸ್ಲಿಂ ಸಮುದಾಯಕ್ಕೆ ಏನು ಈ ಹಿಂದೆ ನೀಡಿದ್ದ ಮೀಸಲಾತಿಯನ್ನು ರದ್ದುಪಡಿಸಿತ್ತು. ಕಳೆದ ಚುನಾವಣೆಯಲ್ಲಿ, ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ತನ್ನ ಪ್ರಣಾಳಿಕೆಯಲ್ಲಿ ಈ ಹಿಂದೆ ನೀಡಿರುವಂಥ ಈ 4% ಮುಸ್ಲಿಮರಿಗೆ ನೀಡಿರುವಂಥ ಮೀಸಲಾತಿಯನ್ನು ಮತ್ತೆ ನಾವು ಪುನರುದ್ಧರಿಸುತ್ತೇವೆ ಅನ್ನುವಂಥ ಒಂದು ತನ್ನ ಹೇಳಿಕೆಯಲ್ಲಿ ನೀಡಿತ್ತು. ಆದರೆ ಸರ್ಕಾರ ಬಂದು ಈಗ ಒಂದು ವರ್ಷ ಸಮೀಪ ಬರ್ತಾ ಇದ್ದಾಗ್ಯೂ ಇದುವರೆಗೆ ಏನೈತೆ, 2 ವರ್ಷ ಆದಾಗ್ಯೂ ತನ್ನ ಒಂದು ನೀಡಿರುವಂಥ ಪ್ರಣಾಳಿಕೆಯಲ್ಲಿ ನೀಡಿರುವಂಥ ಒಂದು ಭರವಸೆಯನ್ನು ಇದುವರೆಗೆ ಈಡೇರಿಸಿಲ್ಲ. ಅಂದರೆ ಅಲ್ಪಸಂಖ್ಯಾತರ ಬಗ್ಗೆ, ವಿಶೇಷವಾಗಿ ಮುಸ್ಲಿಂ ಸಮುದಾಯದ ಬಗ್ಗೆ ಕಾಂಗ್ರೆಸ್ ಪಕ್ಷಕ್ಕೆ ಏನು ಬದ್ಧತೆ ಇದೆ? ಈ ರೀತಿಯಾದಂಥ ಒಂದು ಅವರ ನಡವಳಿಕೆಯಿಂದ ಅಲ್ಪಸಂಖ್ಯಾತ ಸಮುದಾಯದಲ್ಲಿ, ವಿಶೇಷವಾಗಿ ಮುಸ್ಲಿಂ ಸಮುದಾಯದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿರುವಂಥ ಒಂದು ನಂಬಿಕೆ ಅಪನಂಬಿಕೆ ಆಗಲಿದೆ ಅನ್ನುವಂಥ ಒಂದು ಹೇಳಿಕೆಯನ್ನು ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಈ ಸಂದರ್ಭದಲ್ಲಿ ಘೋಷಿಸುತ್ತದೆ. ಮತ್ತು ಈ ನಗರಸಭೆಗೆ ಸಂಬಂಧಿಸಿದಂತೆ ಎಲ್ಲ ವಾರ್ಡ್ಗಳಲ್ಲಿ ವಿಶೇಷವಾಗಿ ಕಸದ ವಿಲೇವಾರಿ ಮತ್ತು ಚರಂಡಿಗಳ ಒಂದು ನೈರ್ಮಲ್ಯಕ್ಕೆ ಸಂಬಂಧಿಸಿದಂತೆ ಸರಿಯಾಗಿ ಆಗ್ತಾ ಇಲ್ಲ. ಈ ಹಿಂದೆನೂ ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ನಗರಸಭೆಗೆ ವಾರ್ಡ್ ನಂಬರ್ 7ಕ್ಕೆ ಸಂಬಂಧಿಸಿದಂತೆ ಮತ್ತು 8ಕ್ಕೆ ಸಂಬಂಧಿಸಿದಂತೆ ನಾವು ಮೆಮೊರಂಡಮ್ ಸಹ ಏನೈತೆ ನಾವು ನೀಡಿದ್ವಿ. ಯಾವಾಗ ನಾವು ಆ ನಗರಸಭೆಯ ಗಮನಕ್ಕೆ ತರ್ತೀವಿ, ಆಗ ಮಾತ್ರ ಒಂದಿಷ್ಟು ಕೆಲಸ ಆಗ್ತದೆ, ಮತ್ತು ಯಥಾಸ್ಥಿತಿ ಮುಂದುವರಿತದೆ. ಈಚೆಗೆ ನಾವು ರಾಯಚೂರು ನಗರಸಭೆಯು ಮಹಾನಗರ ಪಾಲಿಕೆಯಾಗಿ ಒಂದು ಏನು ರಾಜ್ಯ ಸರ್ಕಾರ ನೀಡಿರುವಂಥ ಒಂದು ಆದೇಶಕ್ಕೆ ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಸ್ವಾಗತಿಸುತ್ತದೆ. ಆದರೆ ಮಹಾನಗರ ಪಾಲಿಕೆಗೆ ಬೇಕಾದಂಥ ಸಿದ್ಧತೆಗಳು ಮತ್ತು ಇಲ್ಲಿ ನಾಗರಿಕರಿಗೆ ಬೇಕಾದಂಥ ಒಂದು ಸವಲತ್ತುಗಳನ್ನು ನೀಡುವುದರಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದೆ. ಇದಕ್ಕೆ ಮುಂದಿನ ದಿನಗಳಲ್ಲಿ ನಗರಸಭೆ ಎಚ್ಚೆತ್ತುಕೊಂಡು ಅಧಿಕಾರಿಗಳು ಇಲ್ಲಿಯ ನೈರ್ಮಲ್ಯ, ಸ್ವಚ್ಛತೆ ಮತ್ತು ಬೀದಿ ನಾಯಿಗಳ ಹಾವಳಿಯಿಂದ ಏನು ಅನೇಕ ಮಹಿಳೆಯರು, ಸಣ್ಣ ಮಕ್ಕಳ ಏನು ಪ್ರಾಣ ಕಳೆದುಕೊಳ್ತಾ ಇದ್ದಾರೆ, ಅದಕ್ಕೆ ತಕ್ಷಣ ಕ್ರಮ ಕೈಗೊಳ್ಳಬೇಕು ಅಂತ ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಒಕ್ಕೊರಲಿನಿಂದ ಒತ್ತಾಯಿಸುತ್ತದೆ.